ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳೂರು ಧರಂ ಕಡಲಿ ಮುಸ್ಲಿಂ ಸಮಾಜದ ಹೆಣ್ಮಕ್ಕಳ ಮದುವೆ ಹಿಂದೂ ಸಮಾಜದ ಹುಡುಗರ ಜೊತೆ ಆದರೆ ಐದು ಲಕ್ಷ ರೂಪಾಯಿ ಬಹುಮಾನ ಘೋಷಿಸಿ ವಿಜಯಪುರ ನಗರದ ಕಾನೂನು ಸುವ್ಯವಸ್ಥೆ ಮತ್ತು ಸಾಮಾಜಿಕ ಮತ್ತು ಧಾರ್ಮಿಕ ಭಾವನೆಗೆ ಕೆಳಿಸುವ ದುರುದ್ದೇಶದಿಂದ ಮತ್ತು ನಗರದಲ್ಲಿ ಕೋಮ ಸೌಹಾರ್ದತೆ ಕೋಮ ವಾದಿ ಮಾತನಾಡಿ ಕಾನೂನು ಸುವಸ್ಥೆಗೆ ಧಕ್ಕೆ ತರುವಂತಹ ದುರ್ದೇಶದಿಂದ ಮಾತನಾಡಿದ್ದಾರೆ ಹಾಗಾಗಿ ನಾವು ಬಸನಗೌಡ ಪಾಟೀಲ್ ಯತ್ನಾಳೂರು ಧರ್ಮ ಕಡ್ಲಿಗೆ ಅವರು ಯಾವ ಯಾವ ಥರ ಹಿಂದೂ ಯುವಕರಿಗೆ ಅಮಾಯಕ ಹಿಂದೂ ಯುವಕರಿಗೆ ಆಫರ್ ಕೊಟ್ಟಿದ್ದಾರೆ ಅದೇ ನಾವು ಮುಸ್ಲಿಂ ಸಮಾಜದಿಂದ ನಾವು ಒಂದು ಆಫರ್ ಅವರಿಗೂ ಕೊಡಲಿಕ್ಕೆ ಬಯಸ್ತಾ ಇದ್ದೀವಿ ಏನಂತಂದ್ರೆ ಬಸನಗೌಡ ಪಾಟೀಲಿ ಉರ್ಪು ಧರಮ್ ಕಡ್ಲಿ ಇವರು ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಅವರು ಪೌರಶತ್ವದ ಅಶ್ಲೀಲ ಸಿ ವಿಡಿಯೋಗಳನ್ನು ಬಿತ್ತರಿಸಬಾರ್ದು ಮತ್ತು ಅವ್ರ ಜೊತೆ ನಡೆದಿದ್ದ ಲೈಂಗಿಕ ಕ್ರಿಯೆದ ಯಾವುದೇ ಪ್ರಸಾರ ಮಾಡಬಾರ್ದು ಅಂತೇಳಿ ಏನು ದಾವೆ ಹೂಡಿಸಿದರು ಅದೇನಂತೆ ಅವರು ಪೌರಶ ಅವರು ಗಂಡಸ್ತನ ಇಲ್ಲ ಹೇಳಿ ಒಂದು ಪ್ರಶ್ನಾತೀತ ಪ್ರಶ್ನೆ ಬಿಜಾಪುರ ಜಿಲ್ಲೆಯಲ್ಲಿ ಕಾಡ್ತಾ ಇದೆ ಹಲವಾರು ವರ್ಷಗಳಿಂದ ಹಾಗಾಗಿ ಅವರು ಮನೆಯವರಿಗೆ ಅವರು ಧರ್ಮಪತ್ನಿಯವರಿಗೆ ದಾಂಪತ್ಯ ದಾಂಪತ್ಯ ಸುಖ ಮತ್ತು ಸಂಸಾರಿಕ ಸುಖ ಅವರು ಕೊಡುವಲ್ಲಿ ವಿಫಲ ಆಗಿದ್ದಾರೆ ಅಂತ ನಮಗೂ ಮೇಲ್ನೋಟಕ್ಕೆ ಕಂಡು ಬಂದಿದೆ ಹಾಗಾಗಿ ಅವರು ಮನೆ ಯಜಮಾನ್ತಿಯನ್ನು ಯಾವುದೇ ಮುಸ್ಲಿಂ ಸಮಾಜದ ಒಳ್ಳೆಯ ಯುವಕರಿಗೆ ಅಥವಾ ಒಳ್ಳೆ ಗಣಸರ ಜೊತೆಗೆ ಅವರು ಸ್ವ ಇಚ್ಛೆಯಿಂದ ಅನುಮತಿ ನೀಡಿ ಮದುವೆ ಮಾಡಿಕೊಟ್ರೆ ನಾವು ಅವರಿಗೆ ಬಿಜಾಪುರ ನಗರದ ಶಾಸಕರ ಸ್ಥಾನ ಬಿಟ್ಕೊಳ್ಳಿಕ್ಕೆ ಮುಸ್ಲಿಂ ಸಮಾಜ ವತಿಯಿಂದ ಯಾರೂ ಸ್ಪರ್ಧೆಗೆ ಮುಂದಾಗುವುದಿಲ್ಲ ಅಂತ ಮಾಧ್ಯಮದ ಮುಖಾಂತರ ನಾವು ಅವರಿಗೆ ಆಫರ್ ನೀಡ್ತಾ ಇದ್ದೀವಿ ಅದಲ್ಲದೆ ಅವ್ರ ಮಗಂದು ಮೊನ್ನೆ ಎಂಗೇಜ್ಮೆಂಟ್ ಆಗಿದೆ ಅಂತ ನಮಗೂ ತಿಳಿದು ಬಂದಿದೆ ಹಾಗಾಗಿ ಆ ಎಂಗೇಜ್ಮೆಂಟನ್ನು ರದ್ದು ಮಾಡಿ ಅದೇ ಸೊಷಿಗೆ ನಮ್ದು ಯಾವುದೇ ಮುಸಲ್ಮಾನ ಯುವಕರಿಗೆ ಅವರು ಮದುವೆ ಮಾಡ್ಕೊಳ್ಲಿಕ್ಕೆ ಮುಂದಾದರೆ ನಾವು ಒಂದು ಕೋಟಿ ರೂಪಾಯಿ ಬಹುಮಾನ ಯತ್ನಾಳ್ ಬಸನಗೌಡ್ರ ಮಗನಿಗೆ ಕೊಡ್ತೀವಿ ಮತ್ತು ಯತ್ನಾಳ್ ಬಸನಗೌಡ ಪಾಟೀಲ್ ಅವರು ಧರ್ಮ ಒಂದು ಮನೆ ಕಟ್ಟಿಸ್ಕೊಡುವುದು ಮತ್ತು ಇನ್ನೊಂದು ಒಂದು ಈಗ ಈಗಾಗಲೇ ಅವರು ಕಿಯಾ ಕಾರ್ನಿವಾಲ್ ಕಾರ್ ತಗೊಂಡಿದ್ದಾರೆ ಒಂದು ಕೋಟಿ ಬೆಲೆ ಬಾಳದ ಕಾರನ್ನು ಅವರಿಗೆ ಗಿಫ್ಟ್ ಕೊಡಲಿಕ್ಕೆ ನಾವು ಮುಸ್ಲಿಂ ಸಮಾಜ ವತಿಯಿಂದ ಚಂದ ಎತ್ತಿ ಬೇ ಮುಸ್ಲಿಂ ಸಮಾಜದ ಎಲ್ಲ ಕಡೆಯಿಂದ ಪಟ್ಟಿ ಎತ್ತಿ ಅವ್ರಿಗೆ ಕೊಡುವ ವ್ಯವಸ್ಥೆ ಮಾಡ್ತೀವಿ ಮತ್ತು ಅವ್ರಿಬ್ಬರು ಗಂಡು ಮಕ್ಳಿದ್ದಾರೆ ಯತ್ನಾಳ್ ಬಸನಗೌಡದ ಬಸನಗೌಡಗೆ ಎರಡು ಗಂಡ ಮಕ್ಕಳು ಅವರಿಗೆ ಯಾವುದಾದ್ರು ಒಬ್ಬ ದಲಿತ ಹೆಣ್ಮಕ್ಕಳಿಗೆ ಅಥವಾ ಯಾವುದಾದ್ರೂ ಪೀಡಿತ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳ ಯಾರಿಗೆ ಅವಶ್ಯಕತೆ ಇದೆ ಗೌಡ್ರ ಮನೆಯಾಗ ಸೊಸಿ ಆಗಲಿಕ್ಕೆ ಅಂಥವ್ರ ಜೊತೆ ಅವ್ರು ಮದುವೆ ಮಾಡಿದರೆ ಅವರಿಗೆ ನಾವು ಒಂದು ಕೋಟಿ ರೂಪಾಯಿ ಕೊಡೋಕೆ ಬಸನಗೌಡ ಮಗನಿಗೆ ನಾವು ಆಫರನ್ನು ನೀಡ್ತಾ ಇದ್ದೀವಿ ಯಾಕೆ ಅಂತಂತಂದ್ರೆ ಬಸನಗೌಡ ಅಂತ ರಾಜಕಾರಣ ಈ ಜಿಲ್ಲೆ ಒಳಗೆ ಯಾರೂ ಮಾಡ್ತಾ ಇಲ್ಲ ಈ ಜಿಲ್ಲೆಗೆ ಐದಾರು ಮಂದಿ ಗೌಡ್ರು ಅದಾರ ಪಾಟೀಲ್ರು ಅದಾರ ಅವರು ಅಭಿವೃದ್ಧಿ ಮತ್ತು ಪಕ್ಷಾತೀತ ಜಾತ್ಯಾತೀತ ರಾಜಕಾರಣಿ ಮಾಡ್ತಾ ಇದ್ದಾರೆ ಆದರೆ ಬಸವನಗೌಡ ಪಾಟ್ಲಿ ಯತ್ನಾಳ ಊರು ಧರ್ಮ ಕಡ್ಲಿ ಬರೀ ಹಿಂದೂ ಮುಸ್ಲಿಮ ಹೆಣ್ಮಕ್ಳದು ರಾಜಕಾರಣಿ ಮಾಡ್ಕೋತ ಇದು ಸಾಗಿಸ್ತಾ ಇದ್ದಾರೆ ಇದು ಪ್ರವೃತ್ತಿ ಸರಿಯಲ್ಲ ಒಂದನೇದು ಎರಡನೇದು ಈ ಬಸವಗೌಡ ಪಾಟ್ಲಿ ಯತ್ನಾಳ ಊರು ಧರ್ಮ ಕಡ್ಲಿಗೆ ನಾನು ರಾಮಾಯಣ ಮಹಾಭಾರತದಿಂದ ಒಂದು ಪಾಠ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಬಯಸ್ತಾ ಇದ್ದೀನಿ ಪವಿತ್ರ ರಾಮ ಪವಿತ್ರ ಶ್ರೀರಾಮಚಂದ್ರ ಇವರು ಮಾತಾ ಸೀತಾ ಅನ್ನೋ ಯಾವಾಗ ವನ್ವಾಸಗೆ ತೆಗೆದುಕೊ ಕರ್ಕೊಂಡು ಹೋಗಿದ್ರು ಆ ಟೈಮ್ನಲ್ಲಿ ರಾಕ್ಷಸ ಪ್ರವೃತ್ತಿ ಹೊಂದಿದ್ದು ರಾವಣ ಮಾತಾ ಸೀತಾನ ಅಪಹರಿಸಿ ಅದೇ ದುರುದ್ದೇಶ ಇಟ್ಟಿದ್ದ ಸೀತಾ ಮಾತನ್ನು ಕೊಂಡಿದ್ದು ದುರುದ್ದೇಶ ಇದ್ದಿದ್ದು ಮಾತಾ ಸೀತಾನ್ನು ಅಪಹರಿಸಿ ಅವ್ರಿಗೆ ಕಲಂಕಿತ್ ಮಾಡ್ಬೇಕು ದುರುದ್ದೇಶ ಇಟ್ಕೊಂಡೇನೆ ರಾವಣ ಸೀತಾ ಮಾತಾನ ಅಪರಿಸಿದ ಅದೇ ರೀತಿ ಅದೇ ಪ್ರವೃತ್ತಿಯ ರಾವಣ ಬಿಜಾಪುರ ಈ ಕಲಿಯುಗದಲ್ಲಿ ಹುಟ್ಟಿದ್ದು ಬಸನಗೌಡ ಪಾಟೀಲ್ ಊರ್ ಧರಂ ಕಡಲಿ ಇವತ್ತು ಮುಸ್ಲಿಮ್ ಯುವತಿಯರನ್ನು ಅಪಹರಿಸಿ ಮದುವೆ ಮಾಡಿಕೊಂಡು ಬರ್ರಿ ಅಂತ ಅನ್ನೋ ಪ್ರವೃತ್ತಿ ಇದ್ದಿದ್ದು ರಾವಣನ ಪ್ರವೃತ್ತಿ ಅಳವಡಿಸಿಕೊಂಡಿದ್ದು ಯತ್ನಾಳ್ ಬಸನಗೌಡ ಪಾಟೀಲ್ ಊರ್ ಧರಂ ಕಡಲಿ ರಾಮನ ಶ್ರೀರಾಮನ ಪ್ರವೃತ್ತಿ ಹೊಂದಿಕೊಂಡವರು ನಾವು ಯಾಕಂತಂದ್ರೆ ನಾವು ಹೆಣ್ಮಕ್ಕಳಿಗೆ ಗೌರವ ಕೊಡ್ತೀವಿ ಇದು ಕಳೆದ ದಿವಸ ರಕ್ಷಾ ಬಂಧನಂಥ ಪವಿತ್ರ ಹಬ್ಬವನ್ನು ನಾವು ನಮ್ಮ ಹಿಂದೂ ಸಹೋದರಿಯರ ಜೊತೆಗೆ ಆಚರಿಸಿದ್ದೀವಿ ಅವರು ನಮ್ಮ ಕಲಾಯಿಗೆ ರಾಖಿ ಕಟ್ಟಿ ಅಣ್ಣ ನಮ್ಮ ಜೀವನದ ನಮ್ಮ ಸಮ್ಮಾನ ಗೌರವವನ್ನು ರಕ್ಷಿಸಬೇಕು ಹೇಳಿ ನಮ್ಮನ್ನು ಕೇಳ್ಕೊಂಡಿದಾಗ ನಾವು ನಮ್ಮ ಸಹೋದರಿಯರನ್ನು ದೇವರಿಗೆ ಪ್ರಾರ್ಥನಿಸಿ ಯಾವುದೇ ಕಾಲಕ್ಕೆ ಜೀವ ಹಂಗೆ ತೊರೆದು ನಮ್ಮ ಸಹೋದರಿಯರನ್ನು ರಕ್ಷಿಸುತ್ತೀವಿ ಅನ್ನುವಂಥ ಅದು ಒಂದು ಬಂಧನದಲ್ಲಿ ನಾವು ರಾಖಿ ತೆವಾರನ್ನು ಮಾಡಿದ್ದೀವಿ ಅದೇ ರಾಖಿ ತ್ಯೋಹಾರದ ದಿವಸಗಳಲ್ಲಿ ಇವ ರಾಕ್ಷಸ ಪ್ರವೃತ್ತಿಯ ರಾವಣನ ರಾವಣಿನ ಡಿ ಎನ್ ಎಗೆ ಹುಟ್ಟಿದ್ದ ನನ್ನ ಬಸನಗೌಡ ಪಾಟೀಲ್ ಹತ್ನಾಳ್ವ್ರಿಗೆ ಧರ್ಮ ಕಡ್ಲಿ ಮಾತಾ ಸೀತಾನು ಅಪಹರಿಸಿದ ರಾವಣನಂತೆ ಮುಸಲ್ಮಾನ್ ಯುವತಿಯರನ್ನು ಅಪಹರಿಸಿ ಮದುವೆ ಆಗ್ರಿ ಅಂತ ಹೇಳಿ ಪ್ರಚೋದಿಸುತ್ತಿದ್ದಾನೆ ಅದಕ್ಕಾಗಿ ನಮ್ಗೆ ಬಹಳ ನೋವು ಉಂಟಾಗಿದೆ ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಬಿ ಪಾಟೀಲ್ ಮತ್ತು ಜಿಲ್ಲಾ ಅಧಿಕಾರಿಗಳು ಮತ್ತು ಪೊಲೀಸ್ ಅಧೀಕ್ಷಕರು ಕೂಡಲೇ ಯತ್ನಾಳ ಬಸನಗೌಡ ಪಾಟೀಲ್ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಅವರಿಗೆ ಗಡಿಪಾರು ಮಾಡಬೇಕಂತ ನಾವು ಆಗ್ರಹಿಸುತ್ತೇವೆ ಮತ್ತು ಕೊನೆಯದಾಗಿ ನಾನು ಒಂದು ಮನುಸ್ಮೃತಿಯ ಶ್ಲೋಕದಿಂದ ನನ್ನ ಮಾತನ್ನು ಮುಕ್ತಾಯ ವಿರಾಮಗೊಳಿಸ್ತೀನಿ ಮನುಸ್ಮೃತಿ ಶ್ಲೋಕ ಏನಿದೆ ಅಂದ್ರೆ ಯತ್ರ ನಾರಾಯಸ್ತು ಪೂಜೆಯಂತೆ ರಾಮನತ್ತೇ ತತ್ರ ದೇವತಾ ಯತ್ರ ಅಸ್ತು ನ ಪೂಜೆಯಂತೆ ಸರ್ವ ಫಲಾ ಕ್ರಿಯಾ ಇದರ ಅರ್ಥ ವಿಚ್ ಮೀನ್ಸ್ ಇದರ ಅರ್ಥ ಏನಿದೆ ಅಂತಂದ್ರೆ ವೆರೆವರ್ ಉಮನ್ ಆರ್ ವರ್ಷಿಪ್ ದಿವಾನಿಟಿ ರಿಸೈಟ್ಸ್ ಅದರ ಅರ್ಥ ಕನ್ನಡದಲ್ಲಿ ಎಲ್ಲೆ ಮಹಿಳೆಯರನ್ನು ಗೌರವಿಸಲಾಗುತ್ತಿದೆಯೋ ಅಲ್ಲಿ ದೇವ ತತ್ವ ಅರಳುತ್ತದೆ ಇದು ಮನುಸ್ಮೃತಿಯದ ಮನುಸ್ಮೃತಿ ಯಾರ್ದು ಧಾರ್ಮಿಕ ಪುಸ್ತಕ ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾನು ಫೈರ್ ಬ್ರ್ಯಾಂಡ್ ಅಂತ ಹೇಳ್ತೀಯಾ ಮತ್ತು ಮನುಸ್ಮೃತಿ ಈ ತರ ಇದೆ ಹೆಣ್ಣಿನ ಕುಲ್ಕ ಗೌರವಿಸಬೇಕು ಅಂತ ದ್ರೌಪದಿ ಚೀಲ್ ಆಗೋ ಟೈಮ್ನಲ್ಲೇ ಶ್ರೀ ಕೃಷ್ಣ ಪರಮಾತ್ಮ ಧರ್ತಿ ಮೇಲೆ ಬಂದು ದ್ರೌಪದಿಯನ್ನು ರಕ್ಷಿಸಿದರು ಹಾಗಾಗಿ ನಾವು ಈಗ ಡಾಕ್ಟರ್ ಎಂ ಬಿ ಪಾಟೀಲ್ ಅವರನ್ನು ಶ್ರೀಕೃಷ್ಣ ಆಗಿ ನೀವು ಥ್ಯಾಂಕ್ ಅಂತ ಹೇಳಿ ಇದೆ ಇದು ಇಟ್ ಈಸ್ ಟೋಟಲ್ ಸಬ್ಜೆಕ್ಟ್ ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇದ್ದಾರೆ ಬಿಜಾಪುರ ಜಿಲ್ಲೆಯ ಒಬ್ಬ ಸಚಿವ ಬಿಜೆಪಿ ಜೊತೆಗೆ ಬಿಜೆಪಿ ಅಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಜೊತೆಗೆ ಒಳ ಒಪ್ಪನ್ ಮಾಡಿಕೊಂಡು ಇಂಟರ್ನಲ್ಲಿ ಪಕ್ಷೇತರ ಕ್ಯಾಂಡಿಡೇಟ್ಗಳನ್ನು ಗಳನ್ನು ಅವರಿಗೆ ಒಪ್ಪಿಸಿ ಬಿಜೆಪಿ ಮೇರ್ ಆಗಲಿಕ್ಕೆ ಕಾರಣಿ ಅಂತ ಹೇಳಿ ದಿಸ್ ದಿಸ್ ಸ್ಟೇಟ್ಮೆಂಟ್ ಇಸ್ ಗಿವನ್ ಬೈ ಬಸನಗೌಡ ಪಾಟೀಲ್ ಯತ್ನಾಳ್ ಉರ್ಫ್ ಧರ್ಮ್ ಕಡ್ಲಿ ಅದು ನಿಮ್ ಮಾಧ್ಯಮ ಅದಕ್ಕೆ ಇದು ಉತ್ತರ ಕೊಡ್ಲಿಕ್ಕೆ ಧರ್ಮ ಕಡ್ಲಿನೇ ಕೇಳ್ಬೇಕು ನೀವು ಯಾವ ಮಂತ್ರಿ ಅದು ಬಹಿರಂಗಗೊಳಿಸಿ ಅಂತ ಹೇಳಿ ಇಲ್ಲ ಅವ್ರ ಮುಂದ ಒಂದ್ ಹೆಜ್ ಹೋಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ ಮಾ ಸನ್ಮಾನ್ಯ ಮುಖ್ಯಮಂತ್ರಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಬಿ ಪಾಟೀಲ್ಗೆ ಇದಕ್ಕ ತನಿಖಾ ಆಯೋಜನೆ ಮಾಡಿ ಒಂದು ಐ ಟಿ ಕಂಡಕ್ಟ್ ಮಾಡಬೇಕು ಬಸನಗೌಡ ಪಾಟೀಲ್ ಹತ್ನಾಳಿಗೆ ಎನ್ಕ್ವೈರಿ ಇಂಟ್ರೋಗೇಶನ್ ಮಾಡಬೇಕು ಅವ್ನ ಯಾವ ಮಂತ್ರಿ ಅದನ್ನ ಖಚಿತ ರುಜುತ್ ಪಡಿಸಿ ಆ ಮಂತ್ರಿ ಮಂಡಲದಿಂದ ಅವನಿಗೆ ಕಿತ್ ಹೋಗಿಬೇಕು ನನಗೆ ಐ ಆಮ್ ನಾಟ್ ಪಾಲಿಟಿಷಿಯನ್